ಇದಕ್ಕೆ ಪ್ರದಕ್ಷಿಣೆ ಹಾಕಕ್ಕೆ ಜಾಗ ಬೇಕು ಅಂತ ಹೇಳೋದು, ನಂದಿ ಆ, ಸ್ತಂಭ ಇಟ್ಕೊಬೇಕು ಅಂತ ಹೇಳೋದು, ಕಲ್ಯಾಣಿ ಮಾಡಬೇಕು ಅಂತ ಹೇಳೋದು ಅವೆಲ್ಲ ಇಲ್ಲ. ಮನೆಯಲ್ಲಿ ದೇವರ ಕೋಣೆ ಚಿಕ್ಕದಾಗಿರ್ಬೇಕು. ಗ್ಯಾಸ್ ಸ್ಟವ್ ಬೆಂಕಿ ದುರ್ಗೆ ತರ ಇರ್ತಾಳೆ. ನೀರಿನ ಸಂಪಲ್ಲಿ ನೀರು ಗಂಗೆ ರೂಪದಲ್ಲಿ ನೀರಿರ್ತದೆ. ಉತ್ತರ ದಿಕ್ಕಿನಲ್ಲಿ ಲಕ್ಷ್ಮಿ ರೂಪದಲ್ಲಿ ಕುಬೇರನ ಸ್ಥಾನದಲ್ಲಿ ಲಕ್ಷ್ಮಿ ಇರ್ತಾಳೆ. ನೀವು ಮಾಡ್ಕೊಂಡ ಪರಿಕಲ್ಪನೆಯಲ್ಲಿ ಸನ್ಲೈಟ್ ಬೀಳಬೇಕು ಅಂತ ಈ ರೀತಿ ಕೆಲಸ ಏನೋ ನೆಸೆಸಿಟಿ ಇಲ್ಲ, ಇದರ ಅವಶ್ಯಕತೆನೇ ಇಲ್ಲ. ಹಿಂದಿನ ಕಾಲದಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆಯ ಒಲೆ ಮುಂದೆ ಗವಾಕ್ಷಿ ಇರ್ತಿತ್ತು, ಬೆಳಕು ಅಲ್ಲಿಂದ ಬೀಳಲಿ ಅಂತ. ಇವತ್ತು ದೇವರಿಗೆ ಆ ದೇವಸ್ಥಾನಕ್ಕೆ ಸನ್ಲೈಟ್ ಮಾಡ್ತೀರಾ, ಯಾರು ಹೇಳಿಲ್ಲ, ಎಲ್ಲೂ ಬರ್ದಿಲ್ಲ, ಇತಿಹಾಸದಲ್ಲೇ ಬರ್ದಿಲ್ಲ ನೀವು ಸನ್ಲೈಟ್ ಮಾಡಬೇಕು ಅಂತ. ಸ್ನೇಹಿತರೆ, ಸಹೋದರಿಗಳೇ, ದೇವರಿಗೆ ಸನ್ಲೈಟ್ ಬೀಳಬೇಕು ಅನ್ನೋ ಉದ್ದೇಶ ಎಲ್ಲ ಇಟ್ಕೊಂಬೇಡಿ, ಅದ್ರ ಬಗ್ಗೆ ಜಾಸ್ತಿ ತಲೆನೂ ಕೆಡಿಸ್ಕೊಂಬೇಡಿ, ಅದರಿಂದ ಫಲನೂ ಬರಲ್ಲ, ಆಯ್ತಾ? ನೀವು ದೇವ್ರು ನೋಡ್ಬೇಕಂದ್ರೆ ಗಂಗೆ ಮನೆಯಲ್ಲಿ ಅನ್ನಪೂರ್ಣೆ ತರ ಕಾಣಿಸ್ತಾಳೆ. ಬೆಂಕಿ ಮೇಲೆ ಅನ್ನನ ಬೇಯಿಸಿದಾಗ ಮತ್ತೆ ನೀರನ್ನು ಬಳಸಿದಾಗ ಜೀವ ಬರ್ತದೆ. ಇದು ನಿಜವಾದ ದೇವರುಗಳು. ಇದನ್ನ ಸರಿಯಾಗಿ ಗಮನ ಇಟ್ಕೊಳ್ಳಿ. ಇದಕ್ಕೆ ಪ್ರದಕ್ಷಿಣೆ ಹಾಕಕ್ಕೆ ಜಾಗ ಬೇಕು ಅಂತ ಹೇಳೋದು, ನಂದಿ ಆ, ಸ್ತಂಭ ಇಟ್ಕೊಬೇಕು ಅಂತ ಹೇಳೋದು, ಕಲ್ಯಾಣಿ ಮಾಡಬೇಕು ಅಂತ ಹೇಳೋದು ಅವೆಲ್ಲ ಇಲ್ಲ. ಮನೆಯಲ್ಲಿ ಚಿಕ್ಕದಾಗಿ ಒಂದು ಫೋಟೋ ನೇತಾಕೊಳ್ಳಿ, ಚಿಕ್ಕದು, ಆಯ್ತಾ? ದೇವ್ರು ಬರ್ತದೆ ನಿಮ್ಗೆ, ನೋಡ್ಕೊಳ್ಳಿ, ಹುಷಾರಾಗಿ.